ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸೊವರಿನ್ ಗೋಲ್ಡ್ ಬಾಂಡ್ಸ್ ಅದ್ರ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೇನೆ. ಫೆಬ್ರವರಿ ಹದಿನಾರು ಇವತ್ತು ಇದರ ಸಬ್ಸ್ಕ್ರಿಪ್ಷನ್ಗೆ ಕೊನೆಯ ದಿನಾಂಕ. ನಾನು ಈ ವಿಡಿಯೋ ಎರಡು ದಿವಸ ಮುಂಚೆನೇ ಮಾಡಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ನೀವು ಏನಾದ್ರು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು ಲಾಂಗ್ ಟರ್ಮಿಗೋಸ್ಕರ, ಆದರೆ ನಿಮಗೆ ಗೋಲ್ಡನ್ನು ಮನೇಲಿ ಇಟ್ಕೊಳ್ಳೋದು ಬೇಡ, ಗೌರ್ಮೆಂಟ್ನವರೇ ಇಟ್ಕೋತಾರೆ, ಸೊವರಿನ್ ಗ್ಯಾರಂಟಿ ಇರುತ್ತೆ ಅದಕ್ಕೆ. ಆವಾಗ ನೀವು ಸೊವರಿನ್ ಗೋಲ್ಡ್ ಬಾಂಡ್ಸನ್ನು ಪರ್ಚೇಸ್ ಮಾಡ್ಬೋದು. ಆರು ಸಾವಿರದ ಇನ್ನೂರ ಅರವತ್ತ್ಮೂರು ಪರ್ ಗ್ರಾಮಿಗೆ ಅನಿಸುತ್ತೆ. ಅದು ಆನ್ಲೈನಲ್ಲಿ ತೊಗೊಂಡ್ರೆ ಐವತ್ತು ರೂಪಾಯಿ ಡಿಸ್ಕೌಂಟ್ ಏನೋ ಇದೆ, ಅದನ್ನು ನೋಡಿ ನೀವು ನೀವು ಹತ್ತಿರದ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸಿಗೆ ಹೋಗಿ ಅದನ್ನು ತೊಗೊಳ್ಬೋದು. ಸೊವರಿನ್ ಗೋಲ್ಡ್ ಬಾಂಡ್ ಅಂತ ಇವತ್ತೇ ಅದಕ್ಕೆ ಸಬ್ಸ್ಕ್ರಿಪ್ಷನ್ಗೆ ಲಾಸ್ಟ್ ಡೇಟ್. ಇದ್ರ ಬಗ್ಗೆ ನಾನು ಒಂದು ವಿಡಿಯೋನ ಹೋದ ವರ್ಷ ಆಲ್ರೆಡಿ ಮಾಡಿದ್ದೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಆ ವಿಡಿಯೋನ ನೋಡಿ. ಸೊವರಿನ್ ಗೋಲ್ಡ್ ಬಾಂಡ್ಸ್ ಅಂದರೆ ಏನು, ಅದರಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಿಮ್ಗೆ ಏನು ಲಾಭ, ಅದೆಲ್ಲ ಡೀಟೇಲ್ಸು ಕೊಟ್ಟಿದ್ದೇನೆ. ಡಿಸ್ಕ್ರಿಪ್ಷನ್ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ ನೋಡಿ, ನಾನು ಆ ವಿಡಿಯೋ ಲಿಂಕನ್ನು ಕೊಟ್ಟಿದ್ದೇನೆ, ಅದರಲ್ಲಿ ನಿಮಗೆ ಎಲ್ಲ ಡೀಟೇಲ್ಸು ಸಿಗುತ್ತೆ. ಆದರೆ ನಿಮಗೆ ಏನು ಅಂದರೆ ಇವತ್ತೇ ಲಾಸ್ಟ್ ಡೇಟು, ಸೀರೀಸ್ ಫೋರ್ ಅನಿಸುತ್ತೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದ್ದು ಇವತ್ತೇ ಲಾಸ್ಟ್ ಡೇಟು, ನೀವು ಪರ್ಚೇಸ್ ಮಾಡಬಹುದು. ಅದರಿಂದ ಏನು ಲಾಭಗಳು ಅನ್ನೋದು ನನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ, ನೀವು ನೋಡ್ಕೋಬಹುದು. ನೀವು ಗೋಲ್ಡನ್ನು ತಗೊಂಡು ಇಟ್ಕೊಳ್ಳೋದಕ್ಕಿಂತ ಬಾಂಡನ್ನು ಇಟ್ಕೊಂಡಿರ್ತೀರ, ಗೌರ್ಮೆಂಟ್ ಅವರು ನಿಮ್ಮ ಗೋಲ್ಡನ್ನು ಇಟ್ಕೊಂಡಿರ್ತಾರೆ. ಸೊವರಿನ್ ಗೋಲ್ಡ್ ಬಾಂಡ್ ನೋಡಿ. ಧನ್ಯವಾದಗಳು.